ಇವತ್ತು ನಮ್ಮೆಲ್ಲರ ಹಿರಿಯರು, ಬಸವಕಲ್ಯಾಣ ಮತಕ್ಷೇತ್ರದ ಮಾಜಿ ಶಾಸಕರು, ನಮ್ಮ ಸಮಾಜದ ಒಂದು ಅನಗ್ರ ರತ್ನ ಬಿ ನಾರಾಯಣರವರ, ದಿವಂಗತ ಬಿ ನಾರಾಯಣರವರ ಒಂದು ಪುಣ್ಯತಿಥಿ ಕಾರ್ಯಕ್ರಮ ಇವತ್ತು ನಮ್ಮ ಸಮಾಜ ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನ ಯಾರಾದರೂ ಕೊಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಬಿ ನಾರಾಯಣರವರು ಪ್ರಮುಖ ಪಾತ್ರ ಮತ್ತು ಪ್ರಮುಖ ಕಾರಣಕರ್ತರು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಸ್ ಟಿ ಟೋಕ್ರಿ ಕೋಳಿ ಪ್ರಮಾಣ ಪತ್ರವನ್ನ ಪಡ್ಕೊಳ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣರು ಯಾರಾದ್ರೂ ಇದ್ರಂದ್ರೆ ಅದಕ್ಕೆ ಬಿ ನಾರಾಯಣರವರು. ಇವತ್ತು ಅವರ ಒಂದು ಒಂದು ಸಮಾಜದ ಕಳಕಳಿ, ಅವರು ಸಮಾಜದ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಒಂದು ಸಮಾಜದ ಬಗ್ಗೆ ಅವರಲ್ಲಿ ಇರ್ತಕ್ಕಂಥ ಒಂದು ಅಭಿಮಾನ ಬಹಳ ದೊಡ್ಡ ಪ್ರಮಾಣದಲ್ಲಿ ಇತ್ತು. ನಮ್ಮ ಸಮಾಜದ ಕೂಗನ್ನ, ನಮ್ಮ ಸಮಾಜದ ಒಂದು ಬಡವರ ಒಂದು ದನಿಯನ್ನ ವಿಧಾನಸೌಧದವರೆಗೆ ಯಾರಾದರೂ ಮುಟ್ಟಿಸ್ತಾ ಮುಟ್ಟಿಸ್ತಾ ಇದ್ರು ಆ ಸಂದರ್ಭದಲ್ಲಿ ಅಂತಂದ್ರೆ ಅವರು ದಿವಂಗತರಾಗಿರ್ತಕ್ಕಂಥ ಬಿ ನಾರಾಯಣರವರಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ಅವ್ರ ಮಾರ್ಗದರ್ಶನ, ಅವರ ಒಂದು ವಿಚಾರಗಳು, ಸಿದ್ಧಾಂತಗಳು ನಾವೆಲ್ಲ ಸಮಾಜ ಬಂಧುಗಳು ಅಳವಡಿಸ್ ಅಳವಡಿಸ್ಕೊಳ್ಬೇಕಾಗ್ತದೆ. ಅವರ ಒಂದು ಜೀವಿತಾವಧಿಯಲ್ಲಿ ಯಾರ ಮನಸ್ಸನ್ನು ನೋಯಿಸದೇನೆ ಸದಾಕಾಲ ಸಮಾಜದ ಒಂದು ಒಳಿತಿಗಾಗಿ, ಒಂದು ಅಭಿವೃದ್ಧಿಗಾಗಿ ಯಾವಾಗಲೂ ಸದಾಕಾಲ ಅವರು ಅವ್ರ ನಾಡಿ ಮಿಡಿತಾನೆ ಹಂಗಿತ್ತು. ಬಿ ನಾರಾಯಣರವರು ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ಏನೋ ಒಂದು ವಿಶೇಷ ಹೆಸರನ್ನ, ಒಂದು ವಿಶೇಷ ಕಾಳಜಿ ಅನ್ನ ಅವರು ಪಡ್ಕೊಂಡಿದ್ರು. ಒಂದು ಅಕ ಅಸಂಖ್ಯಾತ ಅಭಿಮಾನಿ ವರ್ಗದವರನ್ನ, ಬಹಳಷ್ಟು ಜನ ಬಡ ವರ್ಗದವರ ಒಂದು ಮನೆಯಲ್ಲಿ ಇವತ್ತು ದೀಪ ಹಚ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಇವತ್ತು ಅವರ ಒಂದು ಹೆಸರನ್ನ ತೆಗೆದುಕೊಂಡು ಊಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಬಿ ನಾರಾಯಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಹೀಗಾಗಿ ಇವತ್ತು ನಮಗೆ ಅವ್ರ ಅವ್ರ ಸೇವೆ, ಅವ್ರ ವಿಚಾರಗಳು ಸದಾಕಾಲ ನಮ್ಮ ಮನಸ್ಸಲ್ಲಿ ಸದಾಕಾಲ ಇವತ್ತು ಹಸಿರಾಗಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ ನಾವು. ಇಂಥ ಒಂದು ಅನೇಕ ರತ್ನ ನಮ್ಮ ಸಮಾಜದಲ್ಲಿ ಕಳೆದು ಹೋಗಿದ್ದು ಇಡೀ ನಮ್ಮ ಸಮಾಜಕ್ಕೆ ತುಂಬಾ ನೋವು. ಅವರು ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಕಡೆ ನಮ್ಮ ಸಮಾಜ ಸಂಘಟನೆ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬೀದರ್ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬಹಳಷ್ಟು ಕಡೆ ಸುತ್ತಾಡ್ತಾ ಇದ್ರು. ನಮ್ಮ ಹುಮನಾಬಾದ್ ಕಡೆಗೂ ಬಂದಾಗ ನಮಗ್ ಫೋನ್ ಮಾಡ್ಬಿಡ್ತಿದ್ರು. ನಮ್ಮ ನಮ್ಮಲ್ಲಿ ಹಿರಿಯ ಇರ್ತಕ್ಕಂಥ ಹಿರಿಯರಿಗೆ ಫೋನ್ ಮಾಡಿದಾಗ ಅವರೆಲ್ಲ ನಮ್ಮನ್ನು ಸಂಪರ್ಕಿಸಿ ಅವ್ರನ್ನ ಭೇಟಿ ಆಗ್ತಕ್ಕಂಥದ್ದು ನಾವು ಮಾಡ್ತಾ ಇರ್ತೀವಿ. ನನಗೆ ಬಹಳ ಹಳೆಯ ಒಂದು ನೆನಪು ಏನಪ್ಪಾ ಅಂತಂದ್ರೆ, ಅವರ ಒಂದು ಅಂಬಾಸೆಡರ್ ಕಾರಲ್ಲಿ ಈ ಸಮಾಜ ಸಂಘಟನೆಗೆ ತಿರುಗ್ತಾ ಇದ್ರು.
ನಮ್ಮ ಹುಮನಾಬಾದ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಆರ್ ಟಿ ಆಫೀಸ್ ಅವ್ರು ಬಂದಾಗ ನಾವೆಲ್ಲ ಅವಾಗ ಅವರನ್ನ ಭೇಟಿ ಮಾಡಿದ್ವಿ. ಬಹಳ ಪ್ರೀತಿಯಿಂದ ನಮ್ಮನ್ನ ಕಾಣ್ತಾ ಇದ್ರು. ಬಹಳ ನೀವು ಯುವಕರು ಸಮಾಜದ ಸೇವೆಗೆ ಸದಾ ಬದ್ಧರಾಗಿರ್ಬೇಕು, ನೀವು ಯುವಕರು ಸದಾಕಾಲ ಸಮಾಜದ ಒಳಿತಾಗಿ ಚಿಂತನೆ ಮಾಡಬೇಕು, ಯಾರು ಸಮಾಜದಗೋಸ್ಕರ ನಿಸ್ವಾರ್ಥ ಭಾವ ಮಾಡ್ತಾರೆ ಅವ್ರಿಗೆ ಒಂದಿಲ್ಲ ಒಂದು ದಿನ ತಕ್ಕ ಪ್ರತಿಫಲ ದೊರ ದೊರಕ್ತದೆ ಅಂತಕ್ಕಂಥ ಮಾತನ್ನ ಅವ್ರು ಸದಾಕಾಲ ಹೇಳ್ತಾ ಇದ್ರು. ಹೀಗಾಗಿ ಅವ್ರು ಒಂದ್ಸರಿ ಅಂಬಾಸಡರ್ ಬಂದಾದಾಗ ನಾವೆಲ್ಲ ಸಮಾಜ ಯುವಕರು ಅದನ್ನು ಒತ್ತಿ ತಳ್ಳಿ ಸ್ಟಾರ್ಟ್ ಮಾಡಿ ಈಗ ಬಸವ ಕಲ್ಯಾಣಕ್ಕೆ ಅವ್ರು ಬಂದಿದ್ರು. ಇಂತಹ ಹಲವು ಹಲವಾರು ನೆನಪುಗಳು ನಮ್ಮ ಸಮಾಜದ ಜೊತೆ ಅವರು ಬೆಸಿ ಅವ್ರ ವಿಚಾರಗಳು ಬೆಸೆದುಕೊಂಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಹೀಗಾಗಿ ಅವರ ಕುಟುಂಬದ ವರ್ಗದವರಿಗೂ ಕೂಡ ಅವರ ಒಂದು ಶಕ್ತಿ, ಅವರ ಸಿದ್ಧಾಂತಗಳು, ಅವರ ಒಂದು ಅವ್ರು ನಮ್ಮನ್ನ ದೈಹಿಕವಾಗಿ ಮಾತ್ರ ಆಗಲು ಹೋಗಿದ್ದಾರೆ, ಆದ್ರೆ ಮಾನಸಿಕವಾಗಿ ಬಿ ನಾರಾಯಣರು ಸದಾಕಾಲ ಚಿರಕಾಲ ನಮ್ಮ ಜೊತೆ, ನಮ್ಮ ಸಮಾಜದ ಬಂಧುಗಳ ಜೊತೆ ಸದಾಕಾಲ ಅವರು ಇರ್ತಾರೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೇಕಾಗ್ತದೆ. ಹೀಗಾಗಿ ಅವರ ಒಂದು ವಿಚಾರಗಳು ನಮ್ಮೆಲ್ಲರ ಮನಸ್ಸಲ್ಲಿ ಅಡಕವಾಗಿದೆ. ಇವತ್ತು ಅವರ ಒಂದು ಪುಣ್ಯ ಸ್ಮರಣೆ ದಿನ, ಇಂಥ ಒಂದು ಪುಣ್ಯ ಸ್ಮರಣೆ ದಿನದಲ್ಲಿ ನಾವೆಲ್ಲ ಭಾಗಿಯಾಗಿ ಒಂದು ಶ್ರದ್ಧಾಂಜಲಿಯನ್ನು ಕೂಡ ಇವತ್ತು ನಾವು ಸಲ್ಲಿಸಿದೀವಿ. ಅವರ ಕುಟುಂಬದವರಿಗೆ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ, ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ. ಇವತ್ತು ಮೇಡಮ್ ಅವರು ಅವರು ಕೂಡ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿ ಇದ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಒಂದು ಪ್ರಮುಖ ಹುದ್ದೆಯಲ್ಲಿದ್ರು ಕೂಡ ಸಮಾಜದ ಕಳಕಳಿ ಅವರು ಸದಾ ಅವ್ರಿಗೂ ಕೂಡ ಬಹಳಷ್ಟು ಇದೆ ಅಂತಕ್ಕಂಥದ್ದನ್ನ ನಾವು ವಿಚಾರ ಮಾಡ್ತಾ ಮಾಡ್ಕೋಬೇಕಾಗ್ತದೆ. ನಾವು ಮೊನ್ನೆ ನಮ್ಮ ಒಂದು ಹುಮನಾಬಾದ್ ತಾಲೂಕಿನಲ್ಲಿ ಒಂದೇನೋ ಒಂದು ನಡಿಬಾರ್ದಂತಕ್ಕಂಥ ಘಟನೆ ನಮ್ಮ ಸಮಾಜದ ಮೇಲೆ ನಡೀತು. ನಾನು ಗೌತಮ್ ಅವ್ರಿಗೂ ಫೋನ್ ಮಾಡಿದೆ, ಅವರು ಆ ಒಂದು ಬೆಂಗಳೂರಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ತಿರ್ಗಾ ಮತ್ತೆ ನನಗೆ ಫೋನ್ ಮಾಡಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಇದ್ದಿದ್ದೀನಿ, ನೀವೇನೇ ಮಾಡಿದ್ರು ನಿಮ್ಮನ್ನ ನೈತಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಸದಾಕಾಲ ನಿಮ್ ಜೊತೆ ಇರ್ತಾರೆ, ನೀವೇನ್ ಕ್ರಮ ತೆಗೆ ಏನೋ ಒಂದು ಪ್ರತಿಭಟನೆ ಆಗ್ಲಿ ಮತ್ತೊಂದಾಗ್ಲಿ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲಿ ನಿಮ್ ಜೊತೆ ನಾವು ಇರ್ತೀವಿ, ನಾವು ನಮ್ಮ ಕುಟುಂಬದವರು ಬಿ ನಾರಾಯಣರ ಜೊತೆ ನಮ್ಮ ನಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ನಮಗೆ ಮತ್ತಷ್ಟು ಒಂದು ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸನೂ ಕೂಡ ಅವರು ನಮ್ ಗೌತಮ್ ಅವರು ಮಾಡಿದ್ರು. ಹೀಗಾಗಿ ನಮ್ಮ ಮೇಡಮ್ ಅವರಿಂದ ಇನ್ನಷ್ಟು ಸಮಾಜ ಸೇವೆ ಆಗ್ಲಿ, ಅವರ ಒಂದು ಇಲಾಖೆಯಲ್ಲಿ ನಿಗಮದ ಏನು ಇಲಾಖೆಯಲ್ಲಿ ಒಂದು ಸಮಾಜ ಜನರಿಗೆ ಒಳ್ಳೇದಾಗ್ತಾ ರೀತಿಯಲ್ಲಿ ಇನ್ನಷ್ಟು ಹಲವಾರು ಕಾರ್ಯಕ್ರಮಗಳು ರೂಪಿಸ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಿ ನಾರಾಯಣರವರ ಅಗಲಿಕೆ ನಮ್ಮ ಒಂದು ಸಮಾಜಕ್ಕೆ ನೋವಂತೂ ಸದಾ ಯಾವಾಗ್ಲೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅವರ ವಿಚಾರಗಳು, ಅವರ ಸಿದ್ಧಾಂತಗಳು ನಮ್ಮ ಜೊತೆ ಸದಾಕಾಲ ಇದ್ದು ನಮಗೆ ಯಾವಾಗ್ಲೂ ಒಂದು ಪ್ರೇರಣೆಯನ್ನ ಕೊಡ್ತಕ್ಕಂಥ ಕೆಲಸ ಇವತ್ತು ಅವ್ರ ಅವ್ರ ವಿಚಾರಗಳಿಂದ ನಮಗೆ ವ್ಯಕ್ತ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.